ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೇತು ಗ್ರಹ ಇತರ ಗ್ರಹಗಳ ಜೊತೆ ಇದ್ದಾಗ ನಿಮಗೆ ನಿಮ್ಮನ್ನು ದೂರ ಮಾಡುವಂಥ ಒಂದು ವಿಷಯಗಳು ಯಾವುದಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡ್ತಾ ಹೋಗೋಣ. ಕೇತು ಗ್ರಹ ಅನ್ನೋದು ಬೇರ್ಪಡಿಸುವಂಥ ಒಂದು ಗ್ರಹ. ಕೇತು ಅಂತ ಹೇಳಿದ್ರೆ ಅದು ನಿಮ್ಮನ್ನು ಡಿಟ್ಯಾಚ್ ಮಾಡುವಂಥ ಒಂದು ಗ್ರಹ. ಅದು ಯಾವ ಸ್ಥಾನದಲ್ಲಿ ಇದೆಯೋ ಅದು ನಿಮ್ಮನ್ನು ಡಿಟ್ಯಾಚ್ ಮಾಡ್ತದೆ. ಮತ್ತು ಯಾವ ಗ್ರಹಗಳ ಜೊತೆನೇ ಇದೆಯೋ ಅದು ನಿಮ್ಮನ್ನು ಡಿಟ್ಯಾಚ್ ಆಗಿ ಮಾಡ್ತದೆ. ಅದು ಯಾವ ಥರ ನೋಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಕೇತು ಏನಾದರೂ ಸೂರ್ಯನ ಜೊತೆ ಇದ್ದರೆ, ರವಿ ಮತ್ತು ಕೇತು ಏನಾದರೂ ಒಟ್ಟಿಗೆ ಇದ್ದರೆ ಅದು ನಿಮ್ಮ ತಂದೆಯ ಪ್ರೀತಿಯಿಂದ ನಿಮ್ಮನ್ನು ವಂಚಿಸ್ಬೋದು, ತಂದೆಯಿಂದ ನಿಮ್ಮನ್ನು ದೂರ ಮಾಡ್ಬೋದು. ಬಟ್ ಇವರು ಸ್ಪಿರಿಚುವಲ್ ಆಗಿರ್ತಾರೆ. ಈ ಕೇತು ಜೊತೆ ಇತರ ಗ್ರಹಗಳಿದ್ದಾಗ ನಿಮ್ಮನ್ನು ಕೆಲವು ವಿಷಯದಲ್ಲಿ ಡಿಟ್ಯಾಚ್ ಮಾಡ್ತದೆ. ಬಟ್ ಕೆಲವು ಪಾಸಿಟಿವ್ ವಿಚಾರ ಕೂಡ ಇರ್ತದೆ. ಸೂರ್ಯ ಕೇತು ಇದ್ದಾಗ ನಿಮ್ಮನ್ನು ಕೆಲವು ಇದು ಸ್ಪಿರಿಚುವಲಲ್ಲಿ ತುಂಬ ಮುಂದೆ ತರ್ತದೆ. ಚಂದ್ರನ ಜೊತೆ ಏನಾದರೂ ಕೇತು ಇದ್ದಾಗ ನಿಮ್ಮ ತಾಯಿಯ ಪ್ರೀತಿಯಿಂದ ನಿಮ್ಮನ್ನು ವಂಚಿಸ್ಬೋದು, ತಾಯಿಯಿಂದ ದೂರ ಮಾಡ್ಬೋದು ಚಂದ್ರ ಕೇತು ಇದ್ದಾಗ. ಬಟ್ ತುಂಬ ಶಾರ್ಪ್ ಮೈಂಡ್ ಆಗಿರ್ತಾರೆ ಇವರು, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ ಚಂದ್ರ ಮತ್ತು ಕೇತು ಇದ್ದಾಗ. ನಂತರ ಚಂದ್ರ ಮತ್ತು ಮಂಗಳ ಇದು ಕೇತು ಮತ್ತು ಮಂಗಳ ಇದ್ದಾಗ, ಕೇತು ಜೊತೆ ಏನಾದರೂ ಮಂಗಳ ಇದ್ದಾಗ ಸಹೋದರರಿಂದ ದೂರ ಮಾಡ್ಬೋದು, ಸಹೋದರರ ಪ್ರೀತಿಯಿಂದ ವಂಚಿಸ್ಬೋದು ನಿಮ್ಮನ್ನು ಮಂಗಳ ಕೇತು ಇದ್ದಾಗ. ಹುಡುಗಿಯಾದರೆ ಪತಿಯ ಸುಖದಿಂದ ವಂಚಿಸ್ಬೋದು. ಬಟ್ ಶತ್ರುಹಂತಕ ಆಗಿರ್ತಾರೆ ಇವರು. ಯಾಕಂದರೆ ಕೇತು ಮತ್ತು ಮಂಗಳ ಇದ್ದಾಗ ಶತ್ರುಹಂತ ಯೋಗ ಆಗುತ್ತದೆ. ಕೇತು ಜೊತೆ ಏನಾದರೂ ಬುಧ ಗ್ರಹ ಇದ್ದಾಗ, ಕೇತು ಜೊತೆ ಏನಾದರೂ ಬುಧ ಗ್ರಹ ಇದ್ದಾಗ ಪ್ರೀತಿ ಸಿಗದೆ ಹೋಗ್ಬೋದು ನಿಮಗೆ, ಪ್ರೀತಿಯಿಂದ ವಂಚಿತರಾಗ್ಬೋದು, ಪ್ರೀತಿ ನಿಮ್ಮಿಂದ ದೂರ ಆಗ್ಬೋದು ಬುಧ ಮತ್ತು ಕೇತು ಇದ್ದಾಗ. ಬಟ್ ಇವರು ಪಾರದರ್ಶಕ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಬುಧ ಕೇತು ಇದ್ದಾಗ ಪಾರದರ್ಶಕ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಕೇತು ಜೊತೆ ಏನಾದರೂ ಬುಧ ಇದ್ದಾಗ, ಕೇತು ಜೊತೆ ಏನಾದರೂ ಗುರುಗ್ರಹ ಇದ್ದಾಗ ಇವರು ತುಂಬ ಸ್ಪಿರಿಚುವಲ್ ಆಗಿರ್ತಾರೆ, ಸ್ಪಿರಿಚುವಲ್ ತುಂಬ ಒಂದು ಆಧ್ಯಾತ್ಮಿಕವಾಗಿರ್ತಾರೆ. ಬಟ್ ಸಮಾಜದಲ್ಲಿ ಬೆರಲಿಕ್ಕೆ ಹಿಂಜರಿತಾರೆ ಇವರು ಗುರು ಮತ್ತು ಕೇತು ಇದ್ದಾಗ. ಕೇತು ಜೊತೆ ಏನಾದರೂ ಶುಕ್ರ ಗ್ರಹ ಇದ್ದಾಗ ಇವರು ಸ್ತ್ರೀ ಸುಖದಿಂದ ವಂಚಿತರಾಗ್ಬೋದು. ಶುಕ್ರ ಮತ್ತು ಕೇತು ಇದ್ದಾಗ ಸ್ತ್ರೀ ಸುಖದಲ್ಲಿ ವಂಚಿತರಾಗ್ಬೋದು, ಕಾಮ ಸುಖ ಕೂಡ ಕಮ್ಮಿ ಸಿಗ್ಬೋದು, ಸ್ತ್ರೀಯರಿಂದ ಡಿಟ್ಯಾಚ್ ಆಗ್ಬೋದು ಇವರು ಶುಕ್ರ ಮತ್ತು ಕೇತು ಇದ್ದಾಗ. ಬಟ್ ತುಂಬ ಕೇಂದ್ರೀಕೃತ ಮನಸ್ಸಿರ್ತದೆ ಇವರದ್ದು. ಪಾಸಿಟಿವ್ ವಿಚಾರ ಅಂತ ಹೇಳಿದ್ರೆ ತುಂಬ ಒಂದು ಕೇಂದ್ರೀಕೃತವಾದಂಥ ಒಂದು ಮೈಂಡ್ ಇರ್ತದೆ. ಕೇತು ಜೊತೆ ಏನಾದರೂ ಶನಿಗ್ರಹ ಇದ್ದಾಗ, ಇದು ತುಂಬ ಒಂದು ತಪಸ್ವಿ ವ್ಯಕ್ತಿತ್ವವನ್ನು ಕೊಡ್ತದೆ. ಭೌತಿಕ ವ್ಯವಹಾರ ಮತ್ತು ಲೌಕಿಕ ವ್ಯವಹಾರಗಳಿಂದ ದೂರ ಮಾಡ್ಬೋದು. ಬಟ್ ಇವರಿಗೆ ಜಾಬಲ್ಲಿ ಕೂಡ ಸಕ್ಸಸ್ ಕಡಿಮೆ. ಶುಕ್ರ ಮತ್ತು ಶನಿ ಒಟ್ಟಿಗೆ ಇದ್ದಾಗ ಜಾಬಲ್ಲಿ ಕೂಡ ತುಂಬ ಮುಂದೆ ಬರಲಿಕ್ಕೆ ಆಗದೇ ಇರ್ಬೋದು ಕೇತು ಮತ್ತು ಶನಿ ಗ್ರಹ ಇದ್ದಾಗ. ಇದು ಕೇತು ಜೊತೆ ಇತರ ಗ್ರಹಗಳಿದ್ದಾಗ ನಿಮ್ಮನ್ನು ದೂರ ಮಾಡುವಂಥ ಒಂದು ಅಂಶಗಳು. ಇದು ಈ ಥರ ಇದ್ದಾಗ ನೀವು ಕೆಲವು ಕೇತುವಿನ ಪರಿಹಾರ ಮಾಡ್ಕೋಬೇಕು. ಮತ್ತು ಯಾವುದೋ ಕೇತು ಜೊತೆ ಯಾವುದು ಗ್ರಹಗಳಿದೆ ಅದರ ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಇದು ಸರಿಯಾಗ್ಬೋದು. ಕೇತು ಜೊತೆ ಯಾವುದೋ ಒಂದು ಗ್ರಹಗಳಿರ್ತದೋ ಅದು ನಿಮಗೆ ನಿಮ್ಮನ್ನು ದೂರ ಮಾಡುವಂಥ ವಿಷಯನ ಕೊಡುತ್ತೆ. ಇದು ಕೇತು ಜೊತೆ ಇತರ ಗ್ರಹಗಳು ಕೊಡುವಂಥ ಒಂದು ಡಿಟ್ಯಾಚ್ಮೆಂಟ್ ಮತ್ತು ಪಾಸಿಟಿವ್ ವಿಚಾರಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ 7090637934. ಈ ನಂಬರ್ಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ಬೇರೆ ತಿಳಿಸೋಣ. ನಮಸ್ಕಾರ.